ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಏನು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ವರ್ಕ್ಲೋಡನ್ನು ಬಿಟ್ಟಿದ್ದಾರೆ. ಈ ವರ್ಕ್ಲೋಡನ್ನು ಯಾವ ರೀತಿಯಾಗಿ ನೋಡಬೇಕು ಮತ್ತು ವಿಷಯವಾರು ಎಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ಟೋಟಲ್ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಈ ವರ್ಷ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರೋ ಹಾಗೆ ವರ್ಕ್ಲೋಡನ್ನು ಬಿಡ್ತೀನಿ ಅಂತ ಇದ್ರು, ಮೋಸ್ಟ್ಲಿ ಬಿಟ್ಟಂಗಿದ್ದಾರೆ. ನಾನಂತೂ ವೆಬ್ಸೈಟಿಗೆ ವಿಸಿಟ್ ಕೊಟ್ಟಿಲ್ಲ, ಜಸ್ಟ್ ಇದು ನನ್ನ ವಾಟ್ಸಪ್ ಗ್ರೂಪಲ್ಲಿ ಬಂದಂಥ ಮಾಹಿತಿಯನ್ನು ತೊಗೊಂಡು ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ವರ್ಕ್ಲೋಡನ್ನು ಕೊಟ್ಟಿದ್ದಾರೆ. ಓಕೆ, ಆ್ಯಸ್ ಪರ್ the ಇಲ್ಲಿ ಡೇಟು ಕೊಟ್ಟಿದ್ದಾರೆ, ಟೈಮು ಕೊಟ್ಟಿದ್ದಾರೆ, 3 ಗಂಟೆಗೆ ಸುಮಾರು ಎಷ್ಟು ಬಂದಿದೆ ಅನ್ನುವಂಥ ಮಾಹಿತಿ ಇದೆ. ಇಲ್ಲಿ ನಾವು ವರ್ಕ್ಲೋಡ್ ನೋಡ್ತಾ ಬರೋದಾಗಿತ್ತು ಅಂದರೆ ನೀವು ಮೊದಲು ಏನು ಮಾಡಬೇಕು, ಈ ಒಂದು ಕಾಲೇಜ್ನ ಡೀಟೇಲನ್ನು ನೋಡಬೇಕು, ಈ ಕಾಲೇಜ್ ಯಾವುದು ಅಂತೇಳಿ. ಓಕೆ, ಕಾಲೇಜ್ ನೋಡಿದ ನಂತರ ನಿಮ್ಮ ಸಬ್ಜೆಕ್ಟನ್ನು ನೋಡ್ಕೊಳ್ಳಿ. ನಿಮ್ಮ ಸಬ್ಜೆಕ್ಟ್ ನೋಡಿದ ತಕ್ಷಣ ನಮಗೆ ಬೇಕಾಗಿರುವಂಥದ್ದು ಇಲ್ಲಿ ಪರ್ಮನೆಂಟ್ ಫ್ಯಾಕಲ್ಟಿ ಟೋಟಲ್ ವರ್ಕ್ಲೋಡ್ ಎಷ್ಟಿದೆ, 118 ಇದೆ. ಅದರಲ್ಲಿ ಯಾರು ಪರ್ಮನೆಂಟ್ ಫ್ಯಾಕಲ್ಟಿ ಇರ್ತಾರೆ ಅವರು 30 ಅವರ್ಸ್ ಹೋಗಿದೆ. ನೆಕ್ಸ್ಟ್ ಇಲ್ಲೇನಿದೆ ರಿಮೈನಿಂಗ್ ವರ್ಕ್ಲೋಡನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ತಾ ಬರಬೇಕು. ಇದು ಮೇನ್ ಗೊತ್ತಿರಬೇಕಾದಂಥದ್ದು. ನಾನು ಜಸ್ಟ್ ಫಸ್ಟ್ ಒಂದು ಏನು PDF file ಮಾಡಿದ ತಕ್ಷಣ ಫಸ್ಟ್ ಓಪನ್ ಆಗುವಂಥ ಒಂದು ಸೆಕ್ಷನನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ರಿಮೈನಿಂಗ್ ವರ್ಕ್ಲೋಡ್ ಏನಿದೆಯಲ್ಲ, ರಿಮೈನಿಂಗ್ ವರ್ಕ್ಲೋಡ್ ಅಂದರೆ 88 ತಾಸಿದೆ ಅಂಥೇಳಿ. ಓಕೆ, ಒಂದು ಫ್ಯಾಕಲ್ಟಿಗೆ ಸುಮಾರು 15ರಿಂದ 19 ತಾಸು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ ಇಲ್ಲಿ, 15ರಿಂದ 19 ತಾಸು. ಓಕೆ, 88 ತಾಸನ್ನು 15ರಿಂದ ಇದು ಮಾಡ್ತಾ ಬಂದರೆ ಸುಮಾರು 15 ಪ್ಲಸ್ 15 ಪ್ಲಸ್ 15 ಪ್ಲಸ್ 15 ಈ ರೀತಿ ಮಾಡ್ತಾ ಬಂದರೆ ಇದು 30, 60, 75 ತಾಸು ಏನಾಗುತ್ತೆ, 5 ಜನ ಫ್ಯಾಕಲ್ಟಿಗೆ ಕೊಡಬೇಕಾಗುತ್ತೆ. 75 ತಾಸು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ರಿಕ್ವೈರ್ಡ್ ಎಷ್ಟು, 5 ಜನ ಬೇಕು 75 ತಾಸು ಅಂದರೆ ಒಂದು ತಿಂಗಳಿಗೆ ಸಂಬಂಧಪಟ್ಟಂಗೆ ಒಂದು ವೀಕ್ಲಿ. ಈಗ ನೆಕ್ಸ್ಟ್ ಏನಿದೆ, 75 ಆದ ತಕ್ಷಣ ಉಳಿದಿದ್ದೆಷ್ಟು ಅಂತಂದರೆ ಉಳಿದಿದ್ದು ವರ್ಕ್ಲೋಡ್ ಅವರು 13 ತಾಸು ಆಗುತ್ತೆ. ಈ 13 ತಾಸು ಮಾಡಲಿಕ್ಕೆ ಒಬ್ಬರು ಬೇಕಾಗ್ತಾರೆ, ಪಾರ್ಷಿಯಲಿ ಅಂತ ಹೇಳ್ತಾರೆ, ಅಂದರೆ ಉಳಿದಂಥದ್ದು ಅದು ಒಂದು ಬೇಕು. ಟೋಟಲ್ ಎಷ್ಟು ಫ್ಯಾಕಲ್ಟಿ ಬೇಕಾಯಿತು, ಟೋಟಲ್ ಎಷ್ಟು ಗೆಸ್ಟ್ ಫ್ಯಾಕಲ್ಟಿ ಅಂದರೆ 6 ಜನ ಗೆಸ್ಟ್ ಫ್ಯಾಕಲ್ಟಿ ಈ ಒಂದು ಕಾಲೇಜಿಗೆ ಬೇಕು. ಯಾವುದು ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಸಂಬಂಧಪಟ್ಟಂಗೆ ಇದು ಯಾವುದೋ ನಾನು ಬ್ಲರ್ಡಾಗಿ ಕಾಣ್ತಾ ಇದೆ, ವುಮೆನ್ಸ್ ಕಾಲೇಜ್ ಬೆಂಗಳೂರು ಅಂತಿದೆ ಇದು. ಓಕೆ, ಬಿಸ್ನೆಸ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂತೆ ಒಟ್ಟು 6 ಹುದ್ದೆಗಳು ಬೇಕಾಗ್ತವೆ. ಹೀಗಾಗಿ ಈ ರೀತಿಯಾಗಿ ನಿಮ್ಮ ನಿಮ್ಮ ವರ್ಕ್ಲೋಡ್ ಎಷ್ಟಿದೆ ನೋಡ್ಕೊಳ್ಳಿ. ಇದನ್ನು 15ರಿಂದ ಡಿವೈಡ್ ಮಾಡಿ, 15ರಿಂದ ಡಿವೈಡ್ ಮಾಡಿದ ನಂತರ ನಿಮಗೆ ಇಷ್ಟು ಫ್ಯಾಕಲ್ಟಿ ತೋರಿಸಿದ್ದಾರೆ. ಅದರಲ್ಲಿ ಏನಾಗುತ್ತೆ, 6 ತಾಸು 7 ತಾಸು ಉಳಿತದೆ. 6 ತಾಸು 7 ತಾಸಿಗೆ ಮತ್ತೆ ಪಾರ್ಷಿಯಲ್ ಪೋಸ್ಟ್ ಕೊಟ್ಟಿದ್ದಾರೆ. ಇವನ್ನೆಲ್ಲ ಟೋಟಲ್ ಮಾಡಿಕೊಂಡು 6 ಸೆಟ್ಟನ್ನು ಕೊಟ್ಟಿದ್ದಾರೆ. ಓಕೆ, ಈ ರೀತಿಯಾಗಿ ನೋಡ್ಬೋದು. ಹಾಗಾದರೆ ಒಟ್ಟು ಹುದ್ದೆಗಳ ಸಂಖ್ಯೆ ಈ ವರ್ಷ ಒಂದು ಕ್ಯಾಲ್ಕುಲೇಟ್ ಮಾಡ್ತಾ ಬಂದಾಗ 9400 ಹುದ್ದೆಗಳು ಆಗ್ತವೆ. 9400 ಹುದ್ದೆಗಳಲ್ಲಿ ಟೋಟಲ್ ಆಗಿ 5,500 ಅಂತೂ ಇವರಿದ್ದಾರೆ, ಯಾರು UGC ಅವರವರು ಮತ್ತು ಎಕ್ಸ್ಪೀರಿಯನ್ಸ್ ಇದ್ದವರು. ಅಂದರೆ ಸುಮಾರು 4,000, ಒಂದು 4,000 ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುವಂಥ ಚಾನ್ಸಸ್ ಇದೆ. ಮತ್ತು ಎಷ್ಟು ವಿಷಯವಾರು ಹುದ್ದೆಗಳನ್ನು ನೋಡ್ತಾ ಬರೋದಾಗಿದೆ, ಇದು ಸಹಿತ ನಾನು ವಾಟ್ಸಪ್ಪಲ್ಲಿ ಬಂದದ್ದು ಎಷ್ಟೆಷ್ಟು ಕರೆ ಇದೆಯೋ ಗೊತ್ತಿಲ್ಲ. ನೋಡ್ತಾ ಬರೋದಂದರೆ ಕಾಮರ್ಸಿಗೆ 1368 ಇದೆ, ಹಿಸ್ಟ್ರಿ 619 ಇದೆ, ಕೆಮಿಸ್ಟ್ರಿ 360 ಇದೆ, ಕಂಪ್ಯೂಟರ್ ಸೈನ್ಸ್ 1329 ಇದೆ, ಎಕನಾಮಿಕ್ಸು 453 ಕೊಟ್ಟಿದ್ದಾರೆ. ಎಜುಕೇಷನ್ 17 ಇದೆ, ಇಂಗ್ಲೀಷ್ 742 ಇದೆ, ಜಿಯೋಗ್ರಫಿ 124 ಇದೆ, ಕನ್ನಡ 133 ಇದೆ, ಮ್ಯಾಥಮೆಟಿಕ್ಸ್ 136 ಇದೆ, ನೆಕ್ಸ್ಟು ಫಿಸಿಕ್ಸ್ 308 ಇದೆ, ಪೊಲಿಟಿಕಲ್ ಸೈನ್ಸ್ 803 ಇದೆ, MSW 75 ಇದೆ, ಇಂಗ್ಲೀಷ್ 712 ಇದೆ, ಸೋಷಿಯಾಲಜಿ 389, ಜಿಯೋಲಜಿ 114, ಎನ್ವೈರನ್ಮೆಂಟಲ್ ಸೈನ್ಸ್ 134, ಬಿಸ್ನೆಸ್ ಮ್ಯಾನೇಜ್ಮೆಂಟು 476 ಇದೆ, ಬಾಟ್ನಿ 114 ಇದೆ. ಇವನ್ನು ಅಷ್ಟು ಟೋಟಲ್ ಮಾಡಿದಾಗ ನಿಮಗೆ ಬರುವಂಥದ್ದು 9401 ಹುದ್ದೆಗಳು ಬರ್ತದೆ. ಈ 9401 ಹುದ್ದೆಗಳಲ್ಲಿ ಆಲ್ರೆಡಿಯಾಗಿ ನಾನು 10,500 ಏನೋ ಇತ್ತಲ್ಲ, ಅದರಲ್ಲಿ 1200 ಏನು ಸಹಾಯಕ ಪ್ರಾಧ್ಯಾಪಕರಾದರು ಅವರಿಗೆಲ್ಲ ಹೋಗಿಬಿಡುತ್ತೆ. 9400 ಇದೆ. ಈ 9400ರಲ್ಲಿ 5,500 ಹುದ್ದೆಗಳು ಆಲ್ರೆಡಿ ಫಿಕ್ಸ್, ಅಂದರೆ ಅರ್ಹತೆ ಮತ್ತು ಎಕ್ಸ್ಪೀರಿಯನ್ಸ್ ಮೇಲೆ ಹೋಗ್ತವೆ. ಇವನ್ನ ನಾವು ಅಂದಾಜಾಗಿ ತೆಗೆದ್ರೆ 4000 ಉಳಿತದೆ. ಈ 4000ದಲ್ಲಿ ಈಗ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. Okay, thank you.